ಇವ್ರಿಗೆ thanks ಹೇಳಿ. ನನ್ನನ್ನು ಕರೆಸಿದ್ರೆ ಆ ಪ್ರೀತಿಗೆ ಇವರೇ ಕಾರಣ. ಇವ್ರನ್ನ ಇವ್ರು ಹೇಳ್ತಾರೆ ನನಗೆ ಸ್ಟಾರ್ ಕಟ್ತಿದ್ರು ಅಂತಾರೆ ಇವರು. ಸೊ ಗೊತ್ತಿಲ್ಲ ಎಲ್ಲೆಲ್ಲಿಂದನೋ ಪ್ರೀತಿ, ಯಾವತ್ತಿಂದೋ ಪ್ರೀತಿ, ಆ ನಂಟು ಅದು ಸತ್ಯ ಆದ್ರೆ ಅದೆಲ್ಲೋ ಒಂದ್ ದಿವಸ ನಮ್ಮನ್ನ ಸೇರ್ಸುತ್ತೆ, ಮಣ್ಣನ್ನ ಮುಟ್ಸುತ್ತೆ, ನಿಮ್ಮ ಪ್ರೀತಿನ ತಾಕತ್ತೆ ಅಂದ್ರೆ ಅದು ಈ ಈ ದಿನ ಕಾರಣ ಆಗುತ್ತೆ ಅದಕ್ಕೆ. ಅಂಡ್ ನನಗೆ ಇವತ್ತು ಬಂದಿದ್ದು ತುಂಬಾ ಖುಷಿಯಾಗಿತ್ತು ಅಂದ್ರೆ ಶಿವರಾತ್ರಿ. ನನಗೆ ನಾನು ಹೇಗಿದ್ರು ಮಲಗೋದಿಲ್ಲ, ನಾನು ನನಗೆ ನಿದ್ದೆ ಅನ್ನೋದೇ ಮರ್ತೋಗಿದೆ ಆ್ಯಕ್ಚುಲಾಗಿ. ಈಗ ಇವತ್ತು ಕೂಡ ನಾನು ಬೆಳಗ್ಗೆ ಎರಡು ಗಂಟೆಗೆ ಎದ್ದಿದ್ದೆ. ನಾನು ಎರಡು ಗಂಟೆಗೆ ಎದ್ದು ಇನ್ನೂ ಎಚ್ಚರ ಇದ್ದೀನಿ ನಾನು, ಇನ್ನೂ ನಿದ್ದೆನೇ ಬರೋದಿಲ್ಲ ನನಗೆ. ಈಗ I am god ಅಂತ ಕೇಳಿದ್ರೆ ಇವರು, I am God the crazy ಅಂತ. ನನಗೆ ನೀವು ಮಧ್ಯ ತುಂಬಾ ಕೆಟ್ಟ ಸಿನಿಮಾಗಳು ನೋಡಿರ್ತೀರ ನಂದು, ಅದೇನು ಮಾಡೋಕ್ಕಾಗೋದಿಲ್ಲ, ಪರಿಸ್ಥಿತಿ. ಮನುಷ್ಯ ಒಂದೊಂದ್ಸರಿ ಕುಗ್ಗುತ್ತಾನೆ, ಯಾವಾಗ ಪರಿಸ್ಥಿತಿ ನಮ್ಮನ್ನ ನಮಗೆ ಗೊತ್ತಿರೋ ಕೆಟ್ಟ ಸಿನಿಮಾಗಳು ಮಾಡ್ಕೊಂಡ್ ಬರುವಂತ ಪರಿಸ್ಥಿತಿ ಬಂದಿರುತ್ತೆ. ದುಡ್ಡು ಮಾಡ್ಕೊಂಡು ಬದುಕಬೇಕಲ್ಲ ಒಂದ್ಸರಿ, ಆ ಥರ ಬದುಕೊಂಡ್ ಬಂದಿದ್ದೀನಿ ನಾನು. ಬಟ್ ಎರಡೂವರೆ ವರ್ಷದಿಂದ ಡಿಸೈಡ್ ಮಾಡಿದ್ದು ಸಾಕು, ಇಷ್ಟು ದಿನ ಜನ ನಿನ್ನ ತುಂಬಾ ನಂಬಿದ್ದಾರೆ, ಸೊ ಆ ನಂಬಿಕೆ ಉಳಿಸ್ಕೋಬೇಕಾದ್ರೆ ನೀನು ಅವ್ರಿಗೆ ನಿನಗೆ ನಿನ್ನ ಇಷ್ಟವಾದ ಸಿನಿಮಾ ಒಂದು ಚೂರು ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಪ್ರೀತಿಯಿಂದ ನಿನ್ನ ಕಸಬು ಇಷ್ಟು ದಿವಸ ನಿನ್ನ ನಲ್ವತ್ತು ವರ್ಷ ಇಂಡಸ್ಟ್ರಿ ಕರ್ಕೊಂಡ್ ಬಂದಿದೆ, ಅದಕ್ಕೊಂದು ಸಿನಿಮಾ ಮಾಡಲೇಬೇಕು ಅಂತ ಶುರು ಮಾಡಿದ್ದೆ I am God the crazy ಅಂತ. ಅದ್ರಲ್ಲಿ ಸುಮಾರು ಹಾಡುಗಳಿದೆ, ಅಂದ್ರೆ ಪ್ರಮೋಷನ್ ಹಾಡುಗಳು ಎಲ್ಲ ಸೇರಿ ಒಂದು ಮೂವತ್ತು ಮೂವತ್ತೈದು ಹಾಡು ಬರುತ್ತೆ. ಪ್ರಮೋಷನ್ ಹಾಡುಗಳೆಲ್ಲ ಸೇರಿ ಮೂವತ್ತೈದು ಹಾಡು ಅಂದ ತಕ್ಷಣ ಹೆಂಗಪ್ಪ ಸಿನಿಮಾ ಮೂವತ್ತೈದು ಹಾಡಲ್ಲಿ ಹೆಂಗೆ ಅನ್ಕೋಬೇಡಿ, ಅದ್ರಲ್ಲಿ ಒಂದು ನಿಮಿಷದ ಹಾಡು, ನಾಲ್ಕು ನಿಮಿಷದ ಎಲ್ಲ ಥರ ಹಾಡುಗಳು ಬರ್ತಾ ಇರುತ್ತೆ. ಜನ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂದ್ರೆ, ನಾನು ಇನ್ನೂ ಒಂದು ಹಾಡು ರಿಲೀಸ್ ಮಾಡಿಲ್ಲ, ಆದ್ರೆ ಆಗ್ಲೇ ಒಂದು ಹತ್ತು ಹಾಡು ಮಾರ್ಕೆಟಲ್ಲಿ ರಿಲೀಸ್ ಆಗ್ಬಿಟ್ಟಿದೆ. ಅಂದ್ರೆ ಅವ್ರವರೇ ಎ ಎಲ್ ಮಾಡ್ಕೊಂಡು ಅವ್ರವರೇ ರಿಲೀಸ್ ಮಾಡ್ಕೊಂಡು ಆಗ್ಲೇ ಪ್ರಚಾರ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಅದು ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ಅದೆಲ್ಲ ಏನೋ ಬೇಜಾರು. ಬಟ್ ನಾನಂತೂ ಇನ್ನು ಒಂದು ಹಾಡು ರಿಲೀಸ್ ಮಾಡಿಲ್ಲ, ಇವತ್ತೊಂದು ಟ್ರೈಲರ್ ಅಷ್ಟೇ ರಿಲೀಸ್ ಮಾಡಿದ್ದೀನಿ. ಅದ್ರಲ್ಲಿ ಒಂದು ಚಿಕ್ಕ ಹಾಡು ಬಿಟ್ಟಿದ್ದೀನಿ, ಮಾರ್ಕೆಟಿಗೆ ಬಿಟ್ಟಿದ್ದೀನಿ ನಾನು. ಬಟ್ ಅತಿ ಶೀಘ್ರದಲ್ಲಿ ಎಲ್ಲ ಹಾಡುಗಳು ಒಂದೊಂದಾಗಿ ಒಂದೊಂದಾಗಿ ಬಿಡಬೇಕಾಗತ್ತೆ. ಯಾಕಂದ್ರೆ ಇದನ್ನ ನಿಮಗೆ ಅರ್ಥ ಮಾಡಿಸೋದೇ ಒಂದು ದೊಡ್ಡ ಪ್ರೋಸೆಸ್ ಇದೆ ಸಿನಿಮಾ ಇದು. ಇದು ಮ್ಯಾಜಿಕಲ್ ಮ್ಯೂಸಿಕಲ್ ಮಿರಾಕಲ್ ಅಂತ ಪ್ರತಿ ಒಂದು ಇಡೀ ಸಿಸ್ಟಮ್ನ ದೇವರು ಇಂದ ಹಿಡಿದು ಇಡೀ ಸಿಸ್ಟಮ್ ಹಿಡಿದು ಹೆಣ್ಮಕ್ಳಿಗೆ ಇಟ್ಕೊಂಡು ಅವ್ರಿಗೆ ಇಷ್ಟ ಆಗೋಂಥ ಸಿನಿಮಾನೇ ಮಾಡಿರೋದು ನಾನು. ನೀವು ನೋಡ್ತೀರ ಪ್ರೇಮ್ ಲೋಕಗೆ ಹತ್ತರಷ್ಟು ಮಾಡಿದ್ದೀನಿ ಸಿನಿಮಾ ನಾನು. ಎರಡೂವರೆ ವರ್ಷದಿಂದ ಇದೇ ಸಿನಿಮಾ ಮಾಡ್ತಾ ಇದ್ದೀನಿ, ಈಗಲೂ ಇವತ್ತು ಅದನ್ನೇ ಮಾಡ್ತಾ ಇದ್ದೆ. ಇವರು ಇಲ್ಲಿಗೆ ಎದ್ದು ಬಂದಿದ್ದು ನಾನು ಇವತ್ತು. ಸೊ ಅದರಿಂದ ನಿಮ್ಮ ಪ್ರೀತಿ, ನಾನು ಯಾವಾಗಲೂ ಎಲ್ಲೇ ಬಂದು ಫಂಕ್ಷನ್ಗೆ ಹೋದ್ರು ಒಂದು ಸರಿ ನಿಮ್ಮನ್ನೆಲ್ಲ ನೋಡಿದ್ರೆ, ನಿಮ್ಮ ನಗು ನೋಡಿದ್ರೆ ನನಗೊಂದಷ್ಟು ಹುಮ್ಮಸ್ಸು ಬರುತ್ತೆ, ಅಷ್ಟೊಂದು ಶಕ್ತಿ ಬರುತ್ತೆ. ಆ ಸ್ಟ್ಯಾಚ್ಯೂ ನೋಡಿದ್ರೆ ಬರುತ್ತೆ ಅಲ್ವ, ಬಟ್ ನಿಮ್ಮ ಪ್ರೀತಿ ನೋಡಿದ್ರೆ ಬರುತ್ತೆ ನನಗೆ. ಯಾಕಂದ್ರೆ ನಿಮ್ಮ ನಗುವಲ್ಲಿ, ನಿಮ್ಮ ಪ್ರೀತಿಯಲ್ಲಿ ನಾನು ಯಾವಾಗಲೂ ಯಾವುದೇ ಫಂಕ್ಷನ್ ಓಟ್ ಬಂದರೂ ಕೂಡ ಒಂದು ಸರಿ ನಿಮ್ಮ ನಗು ನೋಡಿದ ತಕ್ಷಣ, ನಿಮ್ಮ ಆ ಉತ್ಸಾಹ ನೋಡಿದ ತಕ್ಷಣ ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ಬಿಡ್ತಾರೆ. ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ಬಿಡ್ತಾರೆ. ನಮ್ಮ ಅಪ್ಪ ಅಮ್ಮ ನನ್ನ ಬಿಟ್ಟು ಹೋಗೋದಿಲ್ಲ. ನೀವು ನನ್ನ ನೋಡಿ ನನ್ನ ಅಪ್ಕೊಳ್ಳೋವರೆಗೂ, ನನ್ನ ತಬ ನನ್ನ ಪ್ರೀತಿ ಮಾಡೋವರೆಗೂ ನಮ್ಮ ಅಪ್ಪ ಅಮ್ಮ ಜೀವಂತವಾಗೇ ಇರ್ತಾರೆ ಆ ನಗುವಲ್ಲಿ ಅಂತ ನಂಬಿರೋನು ನಾನು. ಅದನ್ನ ಇವತ್ತಿಗೂ ನಿಜ, ಅದು ಸತ್ಯದ ಮಾತು, ಅದ್ರಲ್ಲಿ ಎರಡನೇ ಸುಳ್ಳಿಲ್ಲ ಅದರಲ್ಲಿ.